ಅದರಿಂದ ನಿಮ್ಮ ಅರೇಕದು ಅರೇಕದು ಕೋಕೋನಟ್ದು ಮನ್ ಮೆಡಿಸಿನ್ ಹಾಕಿದ ಮೇಲೆ ನಮ್ಮ ತೋಟದಲ್ಲಿ ಡೆವಲಪ್ಮೆಂಟ್ಸ್ ಕಂಡಿದೆ ನನಗೆ. So disease hundred percent twenty percent ಕಮ್ಮಿ ಆಗಿದೆ ಫಸ್ಟ್ ಟೈಮ್. ಸೊ ಪ್ರೆಸೆಂಟ್ ನನಗೆ ಗ್ಯಾರಂಟಿ ಇದೆ, ಈ ಮೆಡಿಸಿನಿಂದ ಚೆನ್ನಾಗಾಗುತ್ತೆ ಅಂತ ಕನ್ ನಂಬಿಕೆ ಇದೆ ನನಗೆ. ಸರ್, ನನ್ನ ಹೆಸರು M S Siddaramaiah, Gubbi taluk, Mattikere, Bedathalli post, Tumakuru district. ನಾನು ರಿಟೈರ್ಡ್ ಎಂಪ್ಲಾಯ್, ಬೆಂಗಳೂರು I ಟಿನಲ್ಲಿದ್ದೆ. ಈಗ ರಿಟೈರ್ಡ್ ಆದಮೇಲೆ ಬಂದು ಇದೆಲ್ಲ ಡೆವಲಪ್ ಮಾಡಿದ್ದೀನಿ. ನಾನು ಇಲ್ಲಿ ನಾಲ್ಕು ವರ್ಷದಿಂದ ಮಾಡ್ತಾಯಿದ್ದೀನಿ. ಈ ತೆಂಗಿನ ಮರ ಎಲ್ಲ ಇಪ್ಪತ್ತು ವರ್ಷದ್ದು ಇಪ್ಪತ್ತು ವರ್ಷದ್ದು ಕೃಷಿ ನಾನು ನಾಲ್ಕು ವರ್ಷದಿಂದ ಮಾಡ್ತಾಯಿದ್ದೆ. ರಿಟೈರ್ಡ್ ಆದಮೇಲೆ ಬಂದು ಮಾಡ್ತಾಯಿದ್ದೀನಿ ನಾನು. ನೂರೈವತ್ತು ಮರಗಳಿದೆ, ಸಾವಿರದ ಐನೂರು ಅಡಿಕೆ ಇದೆ. ಮೊದಲಿಗೆ ಮೊದಲು ಮೊದಲಿಗೆ ತೋಟದಲ್ಲಿ ಡೆವಲಪ್ಮೆಂಟ್ಸ್ ಕಾಣ್ತಾ ಇರಲಿಲ್ಲ. ಸಮ್ ಡಿಸೀಸ್ ಬರ್ತಾಯಿತ್ತು. ನಿಮ್ಮ ಅರೇಕದು ಇದು ನಿಮ್ಮ ಹೋಮಿಯೋದು ಹಾಕಿದ ಮೇಲೆ ಡೆವಲಪ್ಮೆಂಟ್ ಆಗಿದೆ, ಸಮಾಧಾನ ಆಗಿದೆ. ಅದರಿಂದ ನಾನು ಎರಡನೇ ಟೈಮ್ ಅಪ್ಲೈ ಮಾಡ್ತಿದ್ದೀನಿ, ಇನ್ನೊಂದು ಸರಿ ಮಾಡಿಸ್ತೀನಿ. ಇದರಲ್ಲಿ ಚೆನ್ನಾಗಾಯಿತು ಅಂದರೆ ಇಡೀ ನಮ್ಮ ಏರಿಯಾ, ನಮ್ಮ ಜಿಲ್ಲೆಗೆಲ್ಲ ಅದನ್ನು ಇಂಟ್ರೊಡ್ಯೂಸ್ ಮಾಡ್ತೀನಿ ನಾನು. ಅದು ಈ ಕಾಯಿ ಅರಳು ಆಗುತ್ತೆ, ಎಲ್ಲ ಬಿದ್ದೋಗುತ್ತೆ. ಅಲ್ಲಿದೆಯಲ್ಲ ಸೇಮ್ ಆ ಟೈಪ್ ಆಗುತ್ತೆ. ಗೊನೆ ಬರುತ್ತೆ, ಕಾಯೆಲ್ಲ ಬಿದ್ದೋಗುತ್ತೆ, ಡೆವಲಪ್ ಆಗಿ ಗ್ರೋತ್ ಆಗಲ್ಲ. ಒಂಬಳೆ ಬರುತ್ತೆ, ಎಲ್ಲ ಬಿದ್ದೋಗುತ್ತೆ. ಅದಕ್ಕೇನು ಡಿಸಿಷನ್ ಅದೇನು ಕರೆಕ್ಟಾಗಿ ಗೊತ್ತಿಲ್ಲ ನನಗೆ ಅದೇನಾಗುತ್ತೆ ಅಂತ. ಕಾಯಿ ಗ್ರೋತಿಂಗ್ ಆಗಲ್ಲ, ಹಾಳಾಗುತ್ತೆ. ನನಗೆ ಒಳ್ಳೇದಾಗುತ್ತೆ ಗೊತ್ತಿದ ಮೇಲೆ ಸುಮಾರು ಈಗ ಅಲ್ಲೇ ಈಗ ಅರೇಕಾಗೂ ಒಂದು ಹತ್ತೊಂಬತ್ತು ಬಾಟ್ಲು ಬಂದಿದೆ, ಕೋಕೋನಟ್ಗೆ ಒಂದು ಹತ್ತು ಹದಿನೈದು ಬಾಟ್ಲು ಬಂದಿದೆ, ನಮ್ಮದೊಂದು ಇಪ್ಪತ್ತು ಬಾಟ್ಲು ಬಂದಿದೆ ಒಟ್ಟಿಗೆಲ್ಲ ಇವಾಗ. ಅದರಿಂದ ನಿಮ್ಮ ಅರೇಕದು ಅರೇಕದು ಕೋಕೋನಟ್ದು ಮನ್ ಮೆಡಿಸಿನ್ ಹಾಕಿದ ಮೇಲೆ ನಮ್ಮ ತೋಟದಲ್ಲಿ ಡೆವಲಪ್ಮೆಂಟ್ಸ್ ಕಂಡಿದೆ ನನಗೆ. ಅದರಿಂದ ನಾನು ಮತ್ತೆ ಸೆಕೆಂಡ್ ಟೈಮ್ ತರಿಸಿ ಹಾಕಿದ್ದೀನಿ. ಸೊ ಸೆಕೆಂಡ್ ಟೈಮ್ ಆದಮೇಲೆ ನೋಡಿಕೊಂಡು ಮತ್ತೆ ಇನ್ನೊಂದು ಸರಿ ನಾನು ಇದು ಮಾಡಿ ರಿಸಲ್ಟ್ ಹೇಳ್ತೀನಿ ನನಗೆ. One more friend is there in K R Puram, K R Puram Venkatesh ಅವರು ಹೇಳಿದರು ಏನಂತಂದರೆ, ಏನು ಮಾಡ್ತಾಯಿದ್ದೀಯಾ ಸಿದ್ದು, ಅವರು ಅವೆಲ್ಲ ಕೊಲೀಗ್ಸು ಇದು ಕೆಲಸ ಮಾಡ್ತಾಯಿದ್ರು, ಏನಪ್ಪ ಇದೆ ಅಂದರು. ಸೊ ಈ ಥರ ಆಗಿದೆ ಕಣೋ ಅಂದೆ. ಏ ಈ ಥರ ಮೆಡಿಸಿನ್ ಇದೆ ಕಣೋ, ನಾನು ಅಡ್ರೆಸ್ ಕೊಡ್ತೀನಿ, ಫೋನ್ ಮಾಡು ಅಂತ ಹೇಳಿದರು. ಅವ್ರ ಮುಖಾಂತರ ನನಗೆ ಪರಿಚಯ ಆಯ್ತು ನನಗೆ. So disease hundred percent twenty percent ಕಮ್ಮಿ ಆಗಿದೆ ಫಸ್ಟ್ ಟೈಮ್. ಸೆಕೆಂಡ್ ಟೈಮ್ ಎಷ್ಟಾಗುತ್ತೆ ಅಂತ ಗೊತ್ತಿಲ್ಲ, ಆಮೇಲೆ ನಾನು ಇನ್ಫಾರ್ಮ್ ಮಾಡ್ತೀನಿ. ಸೊ ಪ್ರೆಸೆಂಟ್ ನನಗೆ ಗ್ಯಾರಂಟಿ ಇದೆ, ಈ ಮೆಡಿಸಿನಿಂದ ಚೆನ್ನಾಗಾಗುತ್ತೆ ಅಂತ ಕನ್ ನಂಬಿಕೆ ಇದೆ ನನಗೆ.